ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ನ್ಯಾಯಾಲಯಗಳಲ್ಲಿ ಇಂದು ನಡೆದ ರಾಷ್ಟ್ರೀಯ ಲೋಕ್ ಅದಾಲತ್ ಮೂಲಕ ಹತ್ತು ಹಲವಾರು ಪ್ರಕರಣಗಳು ಇತ್ಯರ್ಥಪಡಿಸಲಾಯಿತು. ರಾಜಿ ಆಗುವಂತಹ ಹಲವು ಪ್ರಕರಣಗಳನ್ನು ಇಬ್ಬರು ಕಕ್ಷಿದಾರರನ್ನು ಮನವೊಲಿಸಿ ಇತ್ಯರ್ಥಪಡಿಸಲಾಯಿತ ಪ್ರಕರಣಗಳು. ಈ ಸಂದರ್ಭದಲ್ಲಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಬಿ ಎಸ್ ಭಾರತಿ, ನ್ಯಾಯಾಧೀಶರಾದ ಕೃಷ್ಣ ಲೋಕ ಲೋಕಪ್ಪ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಈಶ್ವರ್, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ನಂಜಯ್ಯ, ಪ್ರಧಾನ ಕಾರ್ಯದರ್ಶಿ ದೊಡ್ಡಮೋಳೆ ರಂಗಸ್ವಾಮಿ ಸೇರಿದಂತೆ ಇನ್ನಿತರರು ವಕೀಲರು ಭಾಗಿಯಾಗಿದ್ದರು.
ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದೀರಾ, ಇನ್ಮೇಲೆ ಕೋರ್ಟ್ಗೆ ಕಚೇರಿಗೆ ಬರಬೇಕು. ಹಾಂ, ಬೇರೆಯವ್ರಿಗೆ ರಕ್ಷಣೆ ಕೊಡೋಕ್ಕೆ ಬರಬೇಕೇ ಹೊರತು ನಿಮ್ಮದೇ ಕೇಸ್ ಇಟ್ಕೊಂಡು ಕೋರ್ಟಿಗೆ ಬರಬಾರ್ದು, ಗೊತ್ತಾಯ್ತಾ? ನಿನ್ನ ಮಗನ ಚೆನ್ನಾಗಿ ನೋಡ್ಕೊ. ಹಾಂ, ಹೆಂಡ್ತಿನ ನೀನು.
ಸಣ್ಣ ಪುಟ್ಟ ಜಗಳ ಅಲ್ಲ ಮೇಡಮ್.
ಆಯ್ತು ಬಿಡಿ ಮೇಡಮ್, ಬಿಡಿ.
ಇರಲಿ,
ಪುನಃ ಪುನಃ ಹಿಂದಕ್ಕೆ ಹೋಗ್ಬೇಡ್ರಿ, ಆಯ್ತು.
ಅದನ್ನ ಬಿಟ್ಟಿದ್ದೀನಿ ಮೇಡಮ್ ನಾನು. ಅದನ್ನೇ ಇದು ಮಾಡ್ಕೊಂಡು ಹೋಗ್ಬಾರ್ದು.
ಈಗ ಜೊತೆಗಿದ್ದೀರಲ್ವಾ, ಸಂತೋಷವಾಗಿದ್ಬಿಡಿ ಅಷ್ಟೇ.
ಜೊತೆಗಿದ್ರೆ ಖುಷಿ ಪಡ್ರಿ. ಪುನಃ ಹಿಂದಕ್ಕೆ ಹೋಗಿ ಅವ್ರು ನೀವು ಆ ತಪ್ಪು ಮಾಡಿದೆ ಅದೆಲ್ಲ ಹೇಳಲೇಬೇಡ್ರಿ.
ಹಳೇದು ಕೆಣಕದೇ ಬೇಡ.
ಬಟ್ ಹಳೇದು ಏನೇನಾದರೂ ತಪ್ಪುಗಳು ಮಾಡಿದರೆ ನೀನು ತಿದ್ಕೊಳಪ್ಪ. ಈ ಊರಲ್ಲೆಲ್ಲ ಎಲ್ಲರಿಂದ ಓಡೋಗೋದೇ ಜಾಸ್ತಿ ಅಭ್ಯಾಸ. ಆಮೇಲೆ.
ಅಂದರೆ ಜೆ ಎಮ್ ಎಫ್ ಸಿ ನ್ಯಾಯಾಲಯದಲ್ಲಿ ಒಂದು ಜೀವನಾಂಶ ಕೂಡ ಹಾಕೊಂಡಿದ್ರು. ಒಟ್ಟು ಇನ್ನೊಂದು ಕ್ರಿಮಿನಲ್ ಅಪೀಲ್ ಕೂಡ ಇತ್ತು. ಒಟ್ಟು ಇವರಲ್ಲಿ ಇಬ್ಬರಲ್ಲಿ ಐದು ಪ್ರಕರಣಗಳಿತ್ತು. ಈಗ ಐದು ಪ್ರಕರಣಗಳಲ್ಲೂ ಕೂಡ ರಾಜಿಯಾಗಿ ಇವತ್ತಿಂದ ಅವರು ಈ ಹಿಂದಿನಿಂದನೂ ಈಗ ಗಂಡ ಹೆಂಡತಿಯಾಗಿ ಪರಸ್ಪರ ಅನ್ಯೋನ್ಯವಾಗಿ ಈಗ ಬಾಳ್ತಾ ಇದ್ದಾರೆ. ಹಾಗಾಗಿ ಅವರ ಒಂದು ಇನ್ನು ಮುಂದೆನೂ ಅವರು ಇದೇ ಥರ ಚೆನ್ನಾಗಿರಲಿ ಅಂತಕ್ಕಂಥದ್ದು. ಮತ್ತು ಇದೇ ನ್ಯಾಯಾಲಯದಲ್ಲಿ ಎಲ್ಲ ಆ, ನಮ್ಮ ಆ, ನ್ಯಾಯಾಧೀಶರು ಅವ್ರಿಗೆ ಒಂದು ತಿಳುವಳಿಕೆ ಹೇಳೋದ್ರ ಮುಖಾಂತರ ಅವರು ರಾಜಿಯಾಗಿದ್ದಾರೆ. ಇನ್ನು ಮುಂದೆನೂ ಕೂಡ ಇದೇ ರೀತಿ ಚೆನ್ನಾಗಿ ಹೋಗಲಿ ಅಂತಕ್ಕಂಥದ್ದನ್ನು ನಾನು ಅವರ ಎದುರುದಾರರ ಆ, ವಕೀಲನಾಗಿ ನಾನು ಬಯಸ್ತಾ ಇದ್ದೀನಿ ಅಂತೇಳಿ ನನ್ನ ಮಾತನ್ನ.
ನಗರದ ಜೋಡಿ ರಸ್ತೆಯಲ್ಲಿರುವ ಜೈ ಭುವನೇಶ್ವರಿ ಕನ್ನಡ ಯುವ ವೇದಿಕೆ ಹಾಗೂ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಸಭಾಂಗಣದಲ್ಲಿ ಏರ್ಪಡಿಸಿದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಪ್ರಯುಕ್ತ ವಿದ್ಯಾರ್ಥಿಗಳಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಭಾರತ ದೇಶದ ಪ್ರಥಮ three D photographer A N Shruti Ajit ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜೈ ಭುವನೇಶ್ವರಿ ಕನ್ನಡ ಯುವ ವೇದಿಕೆ ಅಧ್ಯಕ್ಷ ಜಿ ಬಂಗಾರು, ಕಾಲೇಜಿನ ಪ್ರಾಂಶುಪಾಲರು ಎಂ ಆರ್ ಸುಮತಿ, ಉಪನ್ಯಾಸಕರಾದ ಪ್ರಭಾವತಿ, ರುಕ್ಮಣಿ, ಸೌಮ್ಯನ್, ಜಯಣ್ಣ, ರಾಘವೇಂದ್ರ, ಬಾಲು ಸೇರಿದಂತೆ ಇನ್ನಿತರರು ಉಪನ್ಯಾಸಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಚಾಮರಾಜನಗರ, ನಾನು ಬೇಸಿಕಲಿ ಚಾಮರಾಜನಗರದವಳು. ನಾನು ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದು, ಇಲ್ಲೇ ಓದಿ, ಆ, ಇಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ಅದು ನನ್ನ ಲಕ್. ಎಲ್ಲರೂ ಹೇಳ್ತಾರೆ ಆಪರ್ಚುನಿಟಿ ಅಂತ. ಆ, ಅದು ತುಂಬಾ ರೇರ್. ಗೌರ್ಮೆಂಟ್ ಜಾಬಿಗೆ ಒಂದ್ಸಲ ನೀವು ಜಾಯಿನ್ ಆದ್ಮೇಲೆ ನೀವು ಇಲ್ಲೇ ಬಂದು ಕೆಲಸ ಮಾಡೋದು ಕಷ್ಟ ಇದೆ. ಆ, ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಬಟ್ ನನಗೆ ಆ ಆಪರ್ಚುನಿಟಿ ಸಿಕ್ಕಿದೆ. ನಾನು ಇನ್ನೂ ನಮ್ಮ ತಂದೆ ತಾಯಿ ಜೊತೆ ಇದ್ದೀನಿ. ಆ, ಒಂದು ಏನ್ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ಹೆಣ್ಮಕ್ಳು ಅಂತ ಅಂದ್ರೆ ಎಸ್ಪೆಷಲಿ.